ಏನಿವತ್ತು ಇಡೀ ಕರ್ನಾಟಕದಾದ್ಯಂತ ನಮ್ಮ ಹೆಮ್ಮೆಯ ಕನ್ನಡ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನ ನಮ್ಮ ಮುಳಬಾಗಲ್ ನಗರದ ಆಂಜನೇಯ ಗುಡಿ ಪಕ್ಕದಲ್ಲಿರ್ತಕ್ಕಂಥ ಬಹುಜನ ಕನ್ನಡ ರಕ್ಷಣಾ ಸೇನೆ ಮತ್ತು ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಿ ಆಟೋ ನಿಲ್ದಾಣದ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸುತ್ತಾ, ಈ ಆಚರಣೆಯ ಭಾಗವಾಗಿ ಏನಿವತ್ತು ಕನ್ನಡದ ನಾಲ್ಕೇ ನಾಲ್ಕು ಮಾತುಗಳನ್ನ ನಾನು ಆಡ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಕನ್ನಡ ರಾಜ್ಯೋತ್ಸವ ಖಾಲಿ ಆಚರಣೆಗಳಿಗೆ ಸೀಮಿತವಾಗಬಾರ್ದು. ಕನ್ನಡ ಶಾಲೆಗಳನ್ನ ಉಳಿಸೋದ್ರ ಕಡೆ ಹೋಗ್ಬೇಕು, ಕನ್ನಡ ಭಾಷೆಯನ್ನ ಉಳಿಸೋದ್ರ ಕಡೆ ಹೋಗ್ಬೇಕು, ಕನ್ನಡ ನೆಲ ಜಲವನ್ನ ಉಳಿಸೋದ್ರ ಕಡೆ ಹೋಗ್ಬೇಕು, ಕನ್ನಡಕ್ಕಾಗಿ ಪ್ರಾಣ ತ್ಯಾಗ ಮಾಡುವಂತ ಮನಸ್ಸುಗಳು ಬರ್ಬೇಕು. ಅದ್ರ ಜೊತೆಗೆ ಏನಿವತ್ತು ಇಡೀ ದೇಶಾದ್ಯಂತ ಒಂದು ರಾಷ್ಟ್ರ, ಒಂದು ಸಂಸ್ಕೃತಿ, ಒಂದು ಭಾಷೆ ಅಂತೇಳಿ ಏನಿವತ್ತು ದೇಶದಲ್ಲಿ ಪ್ರಾರಂಭ ಆಗಿದೆಯೋ ಅದು ನಮ್ಮ ಕನ್ನಡಕ್ಕೆ ಧಕ್ಕೆ ಬರ್ತಕ್ಕಂಥ ದಿನಗಳಾಗಿದ್ದಾವೆ, ಕನ್ನಡ ಭಾಷೆಗೆ ಧಕ್ಕೆ ಬರ್ತಕ್ಕಂಥ ದಿನಗಳಾಗಿದ್ದಾವೆ. ಕನ್ನಡಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟರ ಹೋರಾಟಗಾರರೆಲ್ಲನೂ ಗಮನ ಹರಿಸಬೇಕಾದ ಆಗದಂತ ದಿನಗಳಾಗಿದ್ದಾವೆ, ಗಮನ ಹರಿಸಬೇಕಾಗಿದೆ. ಇವತ್ತು ಕನ್ನಡವನ್ನ, ಕರ್ನಾಟಕವನ್ನ ನಾವು ಉಳಿಸ್ಕೊಬೇಕು ಅಂತಂದ್ರೆ ನಾವು ಕನ್ನಡ ಹೋರಾಟಗಾರರಾಗಿರ್ಬೋದು, ಕನ್ನಡ ಮನಸ್ಸುಗಳಾಗಿರ್ಬೋದು, ಕನ್ನಡವನ್ನ ಉಳಿಸೋದ್ರ ದಿಕ್ಕಿನಲ್ಲಿ ಇವತ್ತು ನಾವು ಹೋರಾಟ ಮಾಡಬೇಕು. ಕನ್ನಡದ ಜೊತೆಗೆ ಕರ್ನಾಟಕದ ಕನ್ನಡ ಶಾಲೆಗಳನ್ನ ಉಳಿಸೋದ್ರ ಕಡೆ ನಾವು ಗಮನ ಹರಿಸಬೇಕು. ಏನು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಈ ಕರ್ನಾಟಕ ರಾಜ್ಯ ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಾರಂಭ ಆದಂತ ಒಂದು ದಿನ. ಇವತ್ತು ಎಪ್ಪತ್ತು ವರ್ಷಗಳ ಒಂದು ಅಮೃತ ಮಹೋತ್ಸವದಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಏನು ಕೆಲವೇ ಮಂದಿ ಆದ್ರೂ ಕೂಡ ಏನು ಕನ್ನಡವನ್ನ ಉಳಿಸ್ತಕ್ಕಂಥ ಮನಸ್ಸುಗಳು ಇವತ್ತು ನಮ್ಮ ಎಲ್ಲಾ ಬಂಧು ಬಳಗದಲ್ಲಿರೋದ್ರಿಂದ ಇಂಥ ಒಂದು ಕನ್ನಡ ರಾಜ್ಯೋತ್ಸವಗಳು ಇನ್ನಷ್ಟು ಹೆಚ್ಚೆಚ್ಚಿಗೆ ಆಗ್ತಕ್ಕಂಥ ಕೆಲಸ ಆಗ್ಬೇಕು. ಕನ್ನಡ ರಾಜ್ಯೋತ್ಸವದ ಜೊತೆಗೆ ಕನ್ನಡ ಭಾಷೆಯನ್ನ ಉಳಿಸೋದು ಉಳಿಸುವಂತ ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಅದ್ರ ಜೊತೆಗೆ ಏನು ಕನ್ನಡದ ಶಾಲೆಗಳು ಉಳಿಸೋದ್ರ ಜೊತೆಗೆ ಈ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಕನ್ನಡದ ಅನ್ನವನ್ನ ತಿನ್ನುತ್ತಾ ಇರ್ತಕ್ಕಂಥ ಪ್ರತಿ ಅಫಿಷಿಯಲ್ಗೆ ಹೇಳ್ತಾ ಇದ್ದೀನಿ, ನೌಕರರಿಗೆ ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಳಲ್ಲಿ ಓದಿಸ್ತಕ್ಕಂಥ ಒಂದು ಕೆಲಸ ಇವತ್ತಿಂದ ನಿರ್ಮಾಣ ಆಗ್ಬೇಕು. ಯಾಕೆ ಅಂತಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ತಾವು ಹುಟ್ಟಿ ಬೆಳೆದು ಕನ್ನಡದ ಊಟವನ್ನ ತಿಂತಾ ಇರ್ತಕ್ಕಂಥ ತಾವು ಇಂಗ್ಲಿಷ್ ಕಡೆಗೆ ಹೋಗ್ತಾ ಇದ್ದೀರಿ. ಯಾರೋ ಕೂಲಿ ನಾಲಿ ಮಾಡ್ತಕ್ಕಂಥ ಮಕ್ಕಳನ್ನ ಇವತ್ತು ಕನ್ನಡದ ಶಾಲೆಗಳಲ್ಲಿ ನಾವು ಓದಿಸ್ತಾ ಇದ್ದೀವಿ. ಕನ್ನಡವನ್ನ ಉಳಿಸ್ತಕ್ಕಂಥ ಒಂದು ದಿಟ್ಟ ನೇರ ಹೆಜ್ಜೆ ನಿಮ್ಮದು. ಅಫಿಷಿಯಲ್ಗಳಾಗಿರ್ತಕ್ಕಂಥವ್ರು ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಳಲ್ಲಿ ಓದಿಸಿದಾಗ ಕರ್ನಾಟಕ ರಾಜ್ಯಕ್ಕೂ ಹೆಸರು ಬರ್ತದೆ, ಕನ್ನಡವನ್ನು ಉಳಿಸ್ದಂಗಾಗ್ತದೆ, ಕನ್ನಡವನ್ನು ಬೆಳೆಸ್ದಂಗ ಬೆಳೆಸ್ದಂಗ ಆಗ್ತದೆ ಅಂತೇಳಿ ಇವತ್ತು ಏನು ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಿ ಆಟೋ ನಿಲ್ದಾಣದ ವತಿಯಿಂದ ಮತ್ತು ನಮ್ಮೆಲ್ಲಾ ಮುಖಂಡರ ವತಿಯಿಂದ ಅಭಿನಂದನೆಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ, ಜೈ ಭಾರತಾಂಬೆ.
ಶುಭಾಶಯಗಳು. ಇಲ್ಲಿ ಸೇರಿರುವಂತಹ ಬಹುಜನ ಕನ್ನಡ ವೇದಿಕೆ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೆ, ನಮ್ಮ ಆಟೋ ಚ- ಎಲ್ಲಾ ಮುಖಂಡರಿಗೂ, ಕಾರ್ಯಕರ್ತರಿಗೂ ನಮ್ಮ ಆಟೋ ಚಾಲಕರ ಸಂಘದಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಇಲ್ಲಿ ನಮಗೆ ಜಾಗ ಮಾಡಿಕೊಟ್ಟಿರುವಂತಹ, ನಿಲ್ದಾಣಕ್ಕೆ ಜಾಗ ಮಾಡಿಕೊಟ್ಟಿರುವಂತಹ ಡಾಕ್ಟರ್ ಶಂಕರ್ ವಿಜಯಕುಮಾರ್ ಅವರಿಗೆ ನಮ್ಮ ಡ್ರೈವರ್ ಕಡೆಯಿಂದ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ಇದಕ್ಕೆ ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ ಸಹಕಾರ ಕೊಟ್ಟಂತ ಸೈಯದ್ ಅರ್ಬಾಜ್ ಅವರಿಗೆ, ರಾಜ್ಯ ಯುವ ಘಟಕ ಅರ್- ಅರ್ಬಾಜ್ ಅವರಿಗೆ ಆಟೋ ಚಾಲಕರಿಂದ ಹೃದಯಪೂರ್ವಕ ಅಭಿನಂದನೆಗಳು. ಅದೇ ರೀತಿ ಆ, ಬಹುಜನ ರಕ್ಷಣಾ ಸೇನೆಯ ತಾಲೂಕು ಅಧ್ಯಕ್ಷರಾದ ಪವನ್ ಸರ್ ಅವರಿಗೆ ನಮ್ಮ ಆಟೋ ಚಾಲಕರಿಂದ ಹೃತ್ಪೂರ್ವಕ ಅಭಿನಂದನೆ. ಪವನ್ ಸರ್, ಇದು ಮಾತಾಡೋದಕ್ಕೆ ಅಭಿನಂದನೆ.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ, ಏನಿಲ್ಲಿ ಸೇರಿರುವಂತ ಎಲ್ಲ ಮುಖಂಡರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಏನು ನಮ್ಮ ನಾಡಿನ ಒಂದು ಹಬ್ಬನೇ ಅಂತ ಹೇಳ್ಬೋದು ಈ ದಿನ. ಈ ನಾಡಿನ ಹಬ್ಬವನ್ನು ನಮ್ಮ ಮುಖಂಡರೆಲ್ಲ ಸೇರಿ ನಮ್ಮ ಬಹುಜನ ಕನ್ನಡ ರಕ್ಷಣೆಯ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರಾದಂತ ಸಂಸಂದ್ರ ಡಾಕ್ಟರ್ ವಿಜಯ್ ಕುಮಾರ್ ಅಣ್ಣನವರು, ಮತ್ತೆ ರಾಜ್ಯ ಯುವ ಘಟಕದ ಸೈಯದ್ ಅರ್ಬಾಜ್ ರವರು, ಮತ್ತೆ ಆಟೋ ಸ್ಟ್ಯಾಂಡ್ ಅಧ್ಯಕ್ಷರಾದಂಥ ವೆಂಕಟರಾಮಣ್ಣವರು, ಮತ್ತೆ ಅವರ ತಂಡ, ಮತ್ತೆ ನಮ್ಮ ಮಿತ್ರದ ಮಿತ್ರ ಸಂಘಟನೆಗಳೆಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಭಾರಿ ಆ, ಭಾರಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣಕರ್ತರ ಕಾರಣಕರ್ತರಾದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಮತ್ತೊಮ್ಮೆ ನಾಡಿನ ಜನತೆಗೆ ಮತ್ತು ಮುಳಬಾಗಿಲು ತಾಲೂಕಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.
ಎಲ್ಲ ಆಟೋ ನಿಲ್ದಾಣ, ಅಪ್ಪು ಆಟೋ ನಿಲ್ದಾಣದಿಂದ ಮತ್ತೆ ನನ್ನ ಅದೇ ಥರ ಎಲ್ಲ ಸಮಸ್ತ ನಾಡಿನ ಜನಕ್ಕೆ ಕನ್ನಡ ರಾಜ್ಯೋತ್ಸವಕ್ಕೆ ಆರ್ಥಿಕ ಶುಭಾಶಯಗಳು. ಮತ್ತೆ ಅದೇ ಥರ ನಮ್ಮ ಆಟೋ ನಿಲ್ದಾಣ ಅವ್ರು ನಮಗೆ ತುಂಬ ಇದು ಮಾಡ್ತಾ ಇದ್ದಾರೆ. ಮತ್ತೆ ಇದೇ ಥರ ಕನ್ನಡ ಉಳಿಸ್ಬೇಕು. ಮತ್ತೆ ಸರ್ಕಾರಿ ಶಾಲೆ ಆಗಿರ್ಬೋದು, ಮತ್ತೆ ಖಾಸಗಿ ಶಾಲೆ ಆಗಿರ್ಬೋದು, ಮತ್ತೆ ಎಲ್ಲ ಈ ಕಡೆನೂ ಧ್ವಜಾರೋಹಣ ಇವತ್ತು ಮಾಡಬೇಕು. ಇವತ್ತು ನವೆಂಬರ್ ಒಂದೇ ಸೀಮಿತ ಆಗಬಾರ್ದು. ಪ್ರತಿ ವರ್ಷನೂ ಹೆಂಗ್ ಮಾಡ್ತಾ ಇದೀವಿ ಅದೇ ಥರ ಮಾಡಬೇಕು. ಮುನ್ನೂರ ಅರವತ್ತೈದು ದಿನನೂ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ಬೋದು. ನವೆಂಬರ್ ಫಸ್ಟ್ಗೆ ಸೀಮಿತ ಆಗಬಾರ್ದು. ಅದೇ ಥರ ಹೇಳ್ತಾ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.